ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತು ನೋಡ್ರಿ ಬೆಳಗ್ಗೆ ನನ್ನ ಏಳು ಏಳುವರೆ ಆಗೈತಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಎದ್ದು ಕೂಡಲೇ ಕಸ ಬಾಂಡೆ ಅದೇ ಇದು ಆಯ್ತು ರೀ. ಆಮೇಲೆ ಬಾಂಡೆ ತಿಕ್ಕಿಲ್ರಿ, ಇನ್ನು ಬಾಂಡೆ ಗೊಳೆ ಮಾಡಿಟ್ಟಿನಿ. ಆಮೇಲೆ ಅಡುಗೆ ಎಲ್ಲ ಆಗನ್ ತಿಕ್ಬೇಕಂತೇಳಿ. ಇವತ್ತು ಅವರು ಜಲ್ದಿ ಎದ್ದಿಲ್ರಿ, ತಡ ಮಾಡಿದ್ದಾರ, ನಾವು ತಡ ಮಾಡಿರ್ತೀವಿ. ಏಳಕ್ಕೊಂದು ಸ್ವಲ್ಪ ಲೇಟ್ ಆಯಿತು. ರಚ್ಚು, ರಾಯಣ, ರಾಧಿಕಾ ಎಲ್ಲರೂ ಎದ್ದಾರ ನೋಡ್ರಿ. ನೋಡ್ರಿ ಇಲ್ರಿ ನಮ್ಮ ರಚ್ಚು. ಹಾಯ್ ಮಾಡ್ರಚ್ಚು, ಹಾಯ್ ಮಾಡಿ, ಹಾಯ್ ಎದ್ದಾಡ್ರಿ. ಆಕಿನೂ ಅವರು ಚಾ ಕುಡ್ದು ಮಾಡಿ ಜಸ್ಟಿನಾಗೆ ಹೋದ್ರಿ. ಇವತ್ತೆಂದು ಚಾ ಕುಡ್ಲಾರ್ದವ್ರು ಇವತ್ತು ಚಾ ಕುಡ್ದಾರ ನೋಡ್ರಿ ಅವರು. ಯಾಕಂದ್ರೆ ಥಂಡಿ ಅದಲ್ರಿ ಅವ್ರೇನು. ಬೆಳಗ್ಗೆ ಈಗ ಹೋಗೋಣ ಬುತ್ತಿ ಕಟ್ತಿದ್ರಿ ದಿನ. ಇವತ್ತು ಬುತ್ತಿ ಒಂದು ಸ್ವಲ್ಪ ಲೇಟ್ ಆಗ್ತದ, ಚಾ ಮಾಡಿಕೊಟ್ರಿ, ಚಾ ಕುಡ್ದು ಮಾಡಿ ಹೋದರು. ಅವರು ಚಾ ಕುಡ್ದು ಹೊಳಕ್ ಹೋದ. ಇವತ್ತು ಇವಾಗ ಜಸ್ಟ್ ಅಡುಗೆ ಮಾಡ್ಬೇಕು ನೋಡ್ರಿ, ಇನ್ನೂ ಏನೂ ಮಾಡಿಲ್ಲ. ಸೊ ಬರ್ರಿ ಇವಾಗ ಅಡುಗೆನೂ ಮಾಡಬೇಕು. ನಮ್ಮ ರಾಯಣತ್ತ ಏನು ಮಾಡ್ತಾರಂತ ತೋರಿಸ್ತೀನಿ. ರಾಯಣ್ಣ ಇವತ್ತು ಒಂದು ಸ್ವಲ್ಪ ತಡ ಆಗ್ಯದಲ್ರಿ, ಅವನು ಜಲ್ದಿ ರೆಡಿ ಅಂತಾನ. ಅಡುಗೆ ಮಾಡೋಣ, ಹಾಗೆ ಕಟ್ಕೊಂಡು ಹೋಗ್ಬೇಕಂತೇಳಿ. ನೋಡ್ರಿ ಇಲ್ಲೇ ನೋಡ್ರಿ ರಾಯಣ್ಣ. ಹಾಯ್ ಮಾಡ್ರಾಯ. ಅವನು ರೆಡಿ ಏನಿತ್ತನ್ರಿ. ಇವಾಗ ಅಡುಗೆ ಮಾಡ್ಬೇಕ್ರಿ ನಾನು. ಚ ಇವಾಗ ಅಡುಗೆ ಏನಪ್ಪ ಅಂತಂದ್ರೆ ನಾನು ಒಂದು ಸ್ವಲ್ಪ ರೊಟ್ಟಿ ಅದಾವೆ ರೀ. ನಿನ್ನೆ ರೊಟ್ಟಿ ಕಟ್ಟಿದಲ್ರಿ, ಹ್ಯಾಂಗೆ ಮಾಡಿದ ಹಾಗೆ ಹೊಳ ತೊಗೊಂಬಂದಾರ. ಅದಕ್ಕೆಲಾಗಿ ಒಂದು ಸ್ವಲ್ಪ ಇದ್ರದ್ದು ರೀ ಪಾಲಕ್ ಸೊಪ್ಪಿನ ಸಾರು ಮಾಡ್ಬೇಕನ್ನತ್ತೇನು ರೀ. ಪಾಲಕ್ ಸೊಪ್ಪಿನ ಸಾರು, ಆಮೇಲೆ ಇದು ಮಾಡ್ಬೇಕನ್ನತ್ತೇನು ರೀ. ಅನ್ನ ರೊಟ್ಟಿ ಅದಾವೆ ರೀ ನಿನ್ನೆ ಅವ್ರು ತಂದು, ಆಮೇಲೆ ಮೊದ್ಲೇನು ರೊಟ್ಟಿ ಅದಾವು. ಅದಕ್ಕಲ್ಲಿಗೆ ಏನು ಮಾಡಂಗಿಲ್ಲ ರೀ. ಸೊಪ್ಪಿನ ಸಾರು ಆಮೇಲೆ ಅನ್ನ ಇಷ್ಟು ಮಾಡಿಬಿಡ್ತೀನಿ ರೀ. ಮತ್ತು ಲೇಟ್ ಆಗ್ತದ್ರಿ, ಬರ್ರಿ ಪಟ ಪಟ ಮಾಡೋಣಂತ. ಇವಾಗ ನೋಡ್ರಿ ಫಸ್ಟ್ ನಾ ಕುಕ್ಕರ್ ತಗೊಂಡು ಅರ್ಧ ಚರಿಗೆ ಅಷ್ಟು, ಅಂದ್ರೆ ಒಂದು ಚರಿಗಿಗೆ ಒಂದು ಸ್ವಲ್ಪ ಕಮ್ಮಿ ಇದ್ದು ನೀರು ಅಷ್ಟು ತೊಗೊಂಡೆ ನೋಡ್ರಿ. ಇದಕ್ಕೆ ಇವಾಗ ನಾನು ಬ್ಯಾಳೆ ಹಾಕೊಳಕತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಲೇಟ್ ಐತ್ರಿ ಇವತ್ತು ಅಡುಗೆ ಮಾಡೋಕೆ. ಅದಕ್ಕಲ್ಲಿಗೆ ಇವಾಗ ಇವಾಗ ಜಸ್ಟ್ ಇನ್ನು ಈಗ ಸಾರು ಮಾಡ್ಬೇಕಂತೇಳಿ ಕುಕ್ಕರ್ದಾಗ ಬ್ಯಾಳೆ ಹಾಕೊಳಕತ್ತೀನಿ ನೋಡ್ರಿ ನಾನು. ನೋಡ್ರಿ ಒಂದಿಷ್ಟು ಬ್ಯಾಳೆ ಹಾಕ್ಕೊಂದಿನಿ, ಒಂದು ಅರ್ಧ ಗಿಲಾಸಿನಸು, ದೊಡ್ಡ ಗಿಲಾಸ್ ಇರ್ತದಲ್ಲ ರೀ, ಅರ್ಧ ಗಿಲಾಸಿನಸು. ಯಾಕಂದ್ರೆ ಬುತ್ತಿ ಕಟ್ಟೋದಿರ್ತದಲ್ಲ ರೀ, ಅದಕ್ಕೆ ಜಾಸ್ತಿನೇ ಸಾರು ಬೇಕಾದ ಆಗಿರ್ತದೆ ಅಂತೇಳಿ ಜಾಸ್ತಿ ಬೇಳೆ ಹಾಕೀನಿ ರೀ. ಅದಕ್ಕೆ ನಾನು ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಂಡೆ ನೋಡಿರಿ, ಕಟ್ ಮಾಡಿ ಸಣ್ಣಾಗಿ ಕಟ್ ಮಾಡಿ ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಸಣ್ಣಂದ ಪೂರ್ತಿ ಸಣ್ಣ ಇಲ್ರಿ, ಒಂದ್ರದಾಗ ಎರಡು ಎರಡು ಹೋಳು ಮಾಡ್ಕೊಂಡು ಹಾಕ್ಕೊಂಡೀನಿ. ಆಮೇಲೆ ಇಲ್ಲಿ ನೋಡಿರಿ ನಾನು ಇದ್ರ ಸೊಪ್ಪು, ಆಮೇಲೆ ಅದನ್ನು ನೀಟಾಗಿ ನಿನ್ನೆ ತೊಳ್ಕೊಂಡು ಮಾಡಿ ಕಟ್ ಮಾಡಿ ಇಟ್ಕೊಂಡೀನಿ ರೀ ನಿನ್ನೆ. ಇವತ್ತು ಒಂದು ಸ್ವಲ್ಪ ಅರ್ಬೆ ಕಟ್ಟಿಟ್ಟಿದ್ದಿಲ್ಲ ರೀ, ಅದಕ್ಕೆ ನೀರೆಲ್ಲ ಜಾನ್ಯಾವ ನೋಡಿರಿ. ಇವಾಗ ನಾನು ಅದಕ್ಕೆ ಕುಕ್ಕರ್ದಾಗ ಹಾಕಿ ಇವಾಗ ಡಕ್ಕನ್ ಮುಚ್ಚನಾಗತ್ತೆ ನೋಡಿರಿ. ಪಾಲಕ್ ಪಲ್ಯ ಸೊಪ್ಪು ಮಸ್ತಾಗಿ ಗರ್ಗಟ್ಟು ರೆಡಿ ಆಗ್ತದೆ ರೀ. ಇದಕ್ಕೆ ನಾವು ಫಸ್ಟ ಕುಕ್ಕರ್ ಮೇಲಿಟ್ಟು ಇವಾಗ ಕುದಿಸ್ಕೋತೀನಿ ರೀ. ಇದಕ್ಕೆ ಕುದಿಸ್ಕೊಂಡ್ ಬಳಿಕ ಆಮೇಲೆ ಇದಕ್ಕೆ ನಾನು ಪಾಣೆ ಹೊಡಿತೀನಿ ರೀ. ಫಸ್ಟ್ ಒಂದು ನಾ ಮೂರು ಶೀಟ್ಯಾಗ ಕುದೀತದ್ರಿ ಹೆಂಗೂ ಇದು ಪಲ್ಯ ಎಲ್ಲ ಒತ್ತಾಟೆ ಕುದೀತದ್ರಿ, ಮೆಣ್ಸಿನ್ಕಾಯಿ ಅದೆಲ್ಲ ಕುದ್ದ ಬಳಿಕ ಇದಕ್ಕೆ ಆಮೇಲೆ ನಾನು ಪಾಣೆ ಹೊಡ್ಕೋತೀನಿ ರೀ. ರೊಟ್ಟಿ ಅದಾವೆ ರೀ, ರೊಟ್ಟಿ ಬಡಿಯಂಗಿಲ್ಲ, ಬರೀ ಅನ್ನ ಆಮೇಲೆ ಗರ್ಗಟ್ಟು ಇಟ್ಟೆ ಮಾಡ್ತೀನಿ ರೀ.
ಫ್ರೆಂಡ್ಸ್, ಇವಾಗ ನಾನು ಇದು ಮಾಡೀನಿ ರೀ, ಅಂದ್ರೆ ಬ್ಯಾಳೆ ಕುದಿಸ್ಕೊಂಡು ಇಟ್ಕೊಂಡೀನಿ ರೀ. ಒಂದು ಸ್ವಲ್ಪ ಹವಾ ಬಿಡ್ತೀನಿ ರೀ, ಅದಕ್ಕೆ ಹವಾ ಹಿಡ್ದದಲ್ಲ ರೀ. ಇಲ್ಲಿಕಂದ್ರೆ ಹಾಗೆ ತೆರೆದೆ ಅಂದ್ರೆ ಇದನ್ನು ಆಗ್ತದೆ ರೀ, ಸಿಡಿತದ್ನು. ನೋಡಿರಿ ಇವಾಗ ಬ್ಯಾಳೆ ಕುದ್ದದ ನೋಡ್ರಿ. ನೋಡಿರಿ ಜಸ್ಟ್ ಇನ್ನಾಗ ಇಳಿಸೀನಿ ನಾನು.
ಇದಕ್ಕೆ ಇವಾಗ ನಾನು ಚಮಚದಿಂದ ಮುಗಿಸ್ಕೋತೀನಿ ರೀ. ಮುಗಿಸೋದಂದ್ರೆ ಈ ಬ್ಯಾಳೆ ಎಲ್ಲ ನುಣ್ಣಗೆ ಮಾಡ್ಕೋತಾರಲ್ರಿ, ಅದಕ್ಕೆ ನಾವು ಮುಗಿಸೋದಂತೀವಿ. ನೋಡ್ರಿ ಇವಾಗ ಒಟ್ಟು ಈ ರೀತಿ ಒಟ್ಟು ನುಣ್ಣಗೆ ಮಾಡ್ಕೋಬೇಕ್ರಿ. ಭಾಳ ಅಂದ್ರೆ ಭಾಳ ಮೆತ್ತಗಾಗಬೇಕು ಎಲ್ಲ. ಪಲ್ಯ ಆಮೇಲೆ ಮೆಣಸಿನ್ಕಾಯಿ ಬ್ಯಾಳೆ ಎಲ್ಲ ಒಂದೇ ಜೀವ ಆಗ್ಬೇಕ್ರಿ. ಹಂಗೆ ಮಿಕ್ಸ್ ಮಾಡ್ಕೋತೀನಿ ರೀ ನಾನು ಇದಕ್ಕೆ. ನೋಡ್ರಿ ಬ್ಯಾಳೆ ಮುಗಿಸ್ಕೊಂಡು ನಾನು ಬೊಗಣಿ ಕಾಯಕ್ಕಿಟ್ಟೀನಿ. ಪಾಣಿ ಹೊಡಿಬೇಕಲ್ರಿ ಇವಾಗ. ಅದಕ್ಕೆ ನಾನು ಬೊಗಣಿ ಕಾಯಕ್ಕಿಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಒಂದು ಎರಡು ಎರಡು ಮಾಪಿನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಒಂದು ಸ್ವಲ್ಪ ಗರಮ್ ಆಗತನ ಇದು ಮಾಡ್ತೀನಿ ರೀ ನಾನು. ಜೀರಿಗೆ, ಸಾಸ್ವೆ, ಆಮೇಲೆ ಬೆಳ್ಳುಳ್ಳಿ ಇದೆಲ್ಲ ಹಾಕೋಬೇಕಲ್ರಿ. ಅದಕ್ಕೆ ಎಣ್ಣೆ ಜಲ್ದಿ ಬೊಗಣಿ ಕಾಯಕ್ಕಿಟ್ಟಿನಿ ರೀ, ಯಾಕಂದ್ರೆ ಎಣ್ಣೆ ಜಲ್ದಿ ಕಾಯ್ಲಿ ಅಂತೇಳಿ. ಇವಾಗ ನೋಡ್ರಿ ಎಣ್ಣೆನೂ ಕಾಯಾಗತ್ತದ. ಅದಕ್ಕೆ ಇವಾಗ ಜೀರಿಗೆ ಹಾಕೋತೀನಿ ನೋಡ್ರಿ. ನೋಡ್ರಿ ಜೀರಿಗೆನೂ ಕುದಿಯಾಗತ್ತವ. ಆ ಜೀರಿಗೆ ಕುದ್ದ ಬಳಿಕ ಅದಕ್ಕೆ ನಾನು ಕಡಿಪತ್ತ ಹಾಕೋತೀನಿ ರೀ. ಒಣಗಿದ ಕಡಿಪತ್ತದ, ಅದಕ್ಕೆಲ್ಲ ಎಣ್ಣೆ ಜಲ್ದಿನೇ ಹಾಕೊಂಡ್ರಿ ನಾನು. ಅದನ್ನು ಕುದಿಯಾಗತ್ತದ ರೀ. ಇವಾಗ ಇದಕ್ಕೆ ಏನಿದ್ರು ಭೀ ನಾನು ಬೆಳ್ಳುಳ್ಳಿ ಹಾಕೋತೀನಿ ರೀ. ನೋಡಿ ಒಂದು ಎರಡು ಮೂರು ಪಳಕ್ ತೊಗೊಂಡು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿನಿ. ಅದಕ್ಕೆ ಇವಾಗ ಚೆಂದಾಗಿ ಎಣ್ಣೆಗ ಕೆಂಪಗಾಗಿ ಇದು ಮಾಡ್ಕೋಬೇಕ್ರಿ. ಬೆಳ್ಳುಳ್ಳಿ ಕೆಂಪಗಾಗಬೇಕಲ್ರಿ. ಕೆಂಪಗಾದ ಬಳಿಕ ಇದಕ್ಕೆ ನಾನು ಅರಿಶಿಣ ಹಾಕೋತೀನಿ ರೀ. ಅರಿಶಿಣ ಹಾಕೊಂಡು ಒಂದು ಸ್ವಲ್ಪ ತಿರುಗಾಡ್ಕೋತೀನಿ ನೋಡ್ರಿ, ಕಲರ್ ಬಿತ್ತು. ಇವಾಗ ನಾನು ಮುಗಿಸಿಟ್ಕೊಂಡಿದ್ದು ಬ್ಯಾಳೆ ಹಾಕೊಳಕತ್ತೀನಿ ನೋಡ್ರಿ. ನೋಡ್ರಿ ಪಾಲಕ್ ಸೊಪ್ಪಿನ ಗರ್ಗಟ್ಟೆ ಹೆಂಗೈತೆ ಅಂತೇಳಿ. ಇದ್ರಾಗ ಹುಂಚಿ ಪಲ್ಯನೂ ಆಗ್ಬೇಕ್ರಿ. ತೀರಾ ಮಸ್ತ್ ಆತಿತ್ತು, ಭಾಳ ಅಂದ್ರೆ ಭಾಳ ಚಂದ ಟೇಸ್ಟ್ ಬರ್ತೈತ್ರಿ. ಹುಂಚಿ ಪಲ್ಯ ಇರ್ಲಾರ ಬಟ್ಟಕ ಬರೀ ಪಾಲಕ್ ಪಲ್ಯಂದು ಗರ್ಗಟ್ಟು ಮಾಡಿ ನೋಡ್ರಿ ನಾನು. ಇದಕ್ಕೆ ಇನ್ನೊಂದು ಸ್ವಲ್ಪ ತಿಳಿ ಮಾಡ್ಕೋತೀನಿ ರೀ ನಾನು, ಭಾಳ ಗಟ್ಟಿಯಾಗೈತಿ. ಇವಾಗ ಒಂದು ಗ್ಲಾಸಿನಷ್ಟು ನೀರು ಹಾಕ್ಕೊಂಡೀನಿ ರೀ ಕುಕ್ಕರ್ದಾಗ. ಅದ್ರಾಗೆ ಹಾಕ್ಕೊಂಡು ನೀರು ಹಾಕೊಂಡು ನೋಡ್ರಿ. ರುಚಿಗೆ ತಕ್ಕಷ್ಟಿಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ನೋಡ್ರಿ. ನೋಡ್ಕೊಂಡು ಹಾಕೊಳಕತ್ತೀನಿ. ಆಮೇಲೆ ಎಲ್ಲ ಆದ ಬಳಿಕ ಮಿಕ್ಸ್ ಮಾಡ್ಕೊತೀನಿ ರೀ. ಇವಾಗ ಮಿಕ್ಸ್ ಮಾಡ್ಕೊಂಡ್ಕೆರೆ ಇದು ಒಂದು ಸ್ವಲ್ಪ ಕುದಿಸ್ಬೇಕಲ್ರಿ. ಕಳ ಕಳ ಅಂತ ಕುದಿಸ್ದೆ ಅಂದ್ರೆ ಭಾಳ ಅಂದ್ರೆ ಭಾಳ ಭಾರಿ ಆಗ್ತದೆ ರೀ ಇದನ್ನು. ಆಮೇಲೆ ಗಟ್ಟಿದ್ದವ್ರು ಗಟ್ಟಿನೇ ಇಟ್ಕೋಬೋದು, ಆಮೇಲೆ ತಿಳಿಬೇಕಾದ್ರೆ ತಿಳಿನೂ ಮಾಡ್ಕೋಬೋದು ರೀ. ನೋಡ್ರಿ ಇಷ್ಟು ಗಟ್ಟಿ ಆಗೈತಿ, ನಮ್ಗೆ ಇಷ್ಟು ಗಟ್ಟಿನ ಇದು ಆಗ ಆಗಲ್ಲ. ಇನ್ನೊಂದು ಸ್ವಲ್ಪ ತಿಳಿ ಮಾಡ್ಕೋತೀನಿ ರೀ ನಾನು ಇದಕ್ಕೆ. ನೋಡ್ರಿ ಇವಾಗ ಇನ್ನೊಂದು ಗ್ಲಾಸ್ ನೀರು ಹಾಕೊಂಡು ನಾನು. ಸೊ ಇವಾಗ ನೋಡ್ರಿ ಒಂದು ಸ್ವಲ್ಪ ಮೀಡಿಯಮ್ದಾಗ ಚಂದ ಆಯಿತು. ಇದಕ್ಕೊಂದು ಸ್ವಲ್ಪ ಇವಾಗ ಕುದಿಸ್ಕೋತೀನಿ ರೀ ನಾನು. ಇದು ಕುದಿಯೋ ಥರ ಒಂದು ಸ್ವಲ್ಪ ಅಕ್ಕಿ ಹತ್ತು ಹಸನು ಮಾಡ್ಕೋತೀನಿ ರೀ. ಅನ್ನ ಮಾಡ್ಬೇಕಲ್ರಿ ನಾ, ಅನ್ನ ಇಟ್ಟು ಹಸನು ಮಾಡ್ಕೋತೀನಿ ರೀ. ಇದ್ರ ಮ್ಯಾಲೆ ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ ರೀ ಇವಾಗ.
ಪ್ಲೇಟ್ ಮುಚ್ಚಿಬಿಟ್ಟಂದ್ರೆ ಜಲ್ದಿ ಕುದೀತದ್ರಿ.
ಫ್ರೆಂಡ್ಸ, ಜಸ್ಟ್ ಇನ್ನ ಈಗ ಬಟ್ಟೆ ಬಾಂಡೆ ಎಲ್ಲ ಕೆಲಸ ಐತ್ರಿ. ಕಸ ಹುಡುಗ್ಬೇಕ್ರಿ ಇನ್ನ ಎಲ್ಲ. ಬಾಂಡೆ ಎಷ್ಟು ಮ್ಯಾಲೆ ನಿನ್ನೆ ರಾತ್ರಿ ಏನಿದ್ವಲ್ರಿ, ಬೆಳಗ್ಗೆ ಎದ್ದು ತಿಕ್ಕಿತಿಲ್ರಿ ನಾನು, ಅದಕ್ಕೆ ಈಗ ತಿಕ್ಕಿದ್ರಿ ಅವು. ನೋಡ್ರಿ ನಮ್ಮ ರಚ್ಚು ನಮ್ಮ ರಚ್ಚು ನೋಡ್ರಿ ರೆಡಿ ಆಗ್ಯಾವ ನೋಡ್ರಿ. ಆಕೇನೋ ಕಾಲಮ ಇದು ಕಾಲಮರ ಐತಿ ನೋಡ್ರಿ. ಮೈ ತೊಳೆದು ಮಾಡಿ ಕಾಡಿಗೆ ಪೌಡ್ರ್ ಹತ್ತು ಹಚ್ಚೇನ್ರಿ ಆಕೇನು. ನಮ್ಮ ರಾಧಿಕಾ ನೋಡ್ರಿ, ಆಕಿನು ರಾಣನ ಅರ್ಬಿ ಹಾಕೊಂಡು ನಿಂತಾಳ. ಸೊ ಇವಾಗ ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನಾನು ಊಟ ಮಾಡ್ಬೇಕಂತೇಳಿ ತೊಗೊಂಡಿ ನೋಡ್ರಿ. ಸೊ ನೋಡ್ರಿ ಗರಗಟ, ಆಮೇಲೆ ಇದ್ರ ಪಲ್ಯ, ಗರಗಟ ಇದ್ರದ್ದು ಪಾಲಕ್ ಪಲ್ಯದು ಸಾಂಬಾರ, ಆಮೇಲೆ ಅನ್ನ ಹಾಕೊಂಡೇನ್ರಿ ನಾನು ಊಟಕ್ಕಂತೇಳಿ. ರೊಟ್ಟಿ ಜಾಸ್ತಿ ಉಣಂಗಿಲ್ಲ ರೀ ನಾನು, ಜಾಸ್ತಿ ಅನ್ನನೇ ಉಣ್ತೀನಿ, ಅದ್ರ ಕಡೆಗೆ ಅನ್ನ ಜಾಸ್ತಿ ಇದು ಹಾಕೊಂಡೇನಿ ರೀ. ನಮ್ಮ ಶಾದುನು ಜಾಸ್ತಿ ಇನ್ನ ಉಂಡಾಳ್ರಿ ಆಕಿ, ಮತ್ತು ನಾನು ಕೂಡ ಉಣ್ತಾಳತ್ರಿ. ಅದ್ರ ಕಡೆಗೆ ಹಾ ನಿಂತಾಳಕಿನ ಕರ್ಕೊಲ್ಲ ನಾನು, ಕರ್ಕೋತೇನೆ ಬಾ ಕರ್ಕೋತೀನಿ ನನ್ನ ಹಿಗ್ಗಿಲೇ ಬರ್ತಾಳ್ರಿ ಆಕಿ. ನಾವೆಲ್ಲ ಕರ್ಕೊಂಡು ಹೋಗು ಇನ್ನಾಗೆ ಉಂಡಿದೆ ಅಂದ್ರೆ ಹೋಗಿ ಸಪ್ಪು ಮರಿ ಮಾಡ್ಕೊಂಡು ಪಪ್ಪ ಪೂನಸಿಂದ ಮಿಡಿ ಅಂತಾಳ್ರಿ ಆಕಿ. ಅಂಜಿಕೆ ಹಾಕ್ತಾಳ್ರಿ ನನಗೆ, ಯಾಕಂದ್ರೆ ಅವ್ರ ಪಪ್ಪ ಅವ್ರಿಗೆ ಒಂದು ಸ್ವಲ್ಪ ಬೈದ ಹೊಡೆದಂದ್ರೆ ಬೈತಾರ್ರಿ ಅವ್ರು ನನಗೆ. ಅದಕ್ಕಾಗ ಅವ್ರ ಪಪ್ಪ ಫೋನ್ ಹಚ್ತೀನಿ ಅಂತ ಹೇಳ್ತಾಳ್ರಿ ಆಕಿ. ಹಾಂ ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನೋಡ್ರಿ ಇವಾಗ ನಾನು ಊಟ ಆದ ಬಳಿಕ ಇದು ಮಾಡತ್ತೀನಿ ನೋಡ್ರಿ. ನಾನೇನು ಶಾಲ್ ಹಣ್ಣಿಗತ್ತದಲ್ರಿ, ಅದು ಕಂಪ್ಲೀಟ್ ಆಯ್ತು ನೋಡ್ರಿ. ಶಾಲ ಇದು ಯಾವಾಗೂ ಹಚ್ಕೊಳಕ್ಕೂ ಬರ್ತೈತ್ರಿ ಹೊರಗೆ ಹೋದ ಕಡೆಗೆ. ಆಮೇಲೆ ಮದ್ವೆ ಒಳಗೆ ಮದ್ಮಕ್ಳು ಹಾಕೋತಾರಲ್ರಿ, ಅದು ಅದು ಶಾಲ್ ಐತ್ರಿ ಇದು. ನಂಗೆ ಇದು ಕೊಟ್ಟಿರು, ಅದಕ್ಕೆ ಹಣ್ಲೇಕ ನಾನು ಹಣ್ಲಿಗಿತ್ತಿದ್ರಿ. ಸೊ ಅದಕ್ಕೆ ಇವತ್ತು ಕಂಪ್ಲೀಟ್ ಆಯ್ತು ರೀ. ಅದು ಕಂಪ್ಲೀಟ್ ಆಗೋಣ ಸಾಕಳಿ ಹಾಕಿ ಮಾಡಿ ನಾನು ಗೊಂಡೆ ಕಟ್ಬೇಕಲ್ರಿ, ಅದಕ್ಕೆ ಚಂದ ಕಾಣಕ್ಕೆ ದಂಡಿಗೆಲ್ಲ ಗೊಂಡೆ ಕಟ್ತಾರಲ್ರಿ, ನಿಮ್ಗೆಲ್ಲರಿಗೂ ಗೊತ್ತೇ ಇದ್ದಿರ್ಬೇಕು. ದಂಡ ಈಗ ಶಾಲ್ ನೋಡಿರ್ಬೇಕು ನೀವು, ಹಂಗೆ ಆ ರೀತಿ ಇದೆ ಶಾಲ್ ರೀ ಅದನ್ನು. ಈ ಶಾಲ ನಾನು ಗೊಂಡೆ ಕಟ್ಬೇಕಂತೇಳಿ ಇವಾಗ ದಾರ ಏನು ಮಾಡತ್ತೀನಲ್ರಿ, ನಾನು ಮೂರು ಬಟ್ ತೊಗೊಂಡು ಮೂರು ಬಟ್ನಾಗ ದಾರ ಸುತ್ಕೊಳಕತ್ತೀನಿ ರೀ. ಒಂದು ಮೂವತ್ತು ಸಾಲು ಸುತ್ಕೊಂಡಿನಿ ರೀ, ಮೂವತ್ತು ಮೂವತ್ತೆರಡು ಸಾಲು ಸುತ್ಕೊಂಡಿನಿ. ಸೊ ಒಂದು ಸ್ವಲ್ಪ ಗುಂಡ ಪಿಂಡ ಆಗ್ಬೇಕಲ್ರಿ, ಚಂದ ಕಾಣಿಸ್ತಾವ್ರಿ ಗುಂಡ ಅದು ಅಂದ್ರೆ. ಅದಕ್ಕಲ್ಲಿಗೆ ನಾನು ಮೂವತ್ತು ಇದು ಸುತ್ಕೊಂಡು ಚಂದ ಗುಂಡಾಗಿ ಮಾಡ್ಕ್ಯಾರೆ ಈ ರೀತಿ ನಾನು ಬಟ್ಟಿಲೇ ಸುತ್ಕೋತೀನಿ ರೀ ಫಸ್ಟ್. ಅದಕ್ಕೆ ಸುತ್ಕೊಂಡ್ ಬಳಿಕ ಆಮೇಲೆ ಅದಕ್ಕೆ ದಾರ ನೋಡ್ಕೆರೆ ಅದೆಷ್ಟು ಕಟ್ ಮಾಡ್ಕೊಂಡು ಆಮೇಲೆ ಬಟ್ಟಿಂದಿಂದ ಉಚ್ಕೊಂಡು ಈ ರೀತಿ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಅದ್ರೊಳಗೆ ಒಂದು ದಾರ ತೊಗೊಂಡ್ಕೆರೆ ಅದನ್ನು ಒಳಗಿಂದ ಏನು ಸಾಕಳಿ ಅದಿರ್ತದಲ್ರಿ ಅದ್ರೊಳಗಿಂದ ಹಾಕ್ಕೆರೆ ಆಮೇಲೆ ಎರಡು ಜೋಡಿಸಿ ದಾರ ಕಟ್ಕೋಬೇಕ್ರಿ. ಸೊ ಒಂದು ಸ್ವಲ್ಪ ಕಟ್ಕೊಂಬತ್ತಿಗೆ ನೀಟಾಗಿ ಒತ್ತೆ ಕಟ್ಕೋಬೇಕ್ರಿ, ಇಲ್ಲಿಕಂದ್ರೆ ಒಂದು ಎಳೆ ಹಿಡ್ದು ಜೋಗ್ದೇವು ಅಂದ್ರೆ ಅಷ್ಟು ಉಚ್ಚು ಬೀಳ್ತಾವ್ರಿ ಅದ್ರ ಕರೆಗೆ. ಸೊ ಅದಕ್ಕೆ ನಾನು ಈ ರೀತಿ ನೋಡ್ರಿ ಎಷ್ಟು ಚಂದ ಬರತ್ತಾವ ಅಂಥೇಳಿ ಎಡೆ ಕಟ್ಕೊಂಡೀನಿ. ಸೊ ಇನ್ನೊಂದು ಇಲ್ಲಿ ನಾನು ಚಾಕ್ಲೇಟ್ ಕಲರ್ ಲಾಸ್ಟ್ ಏನೈತಲ್ರಿ ಅದು ಒಂದು ಸ್ವಲ್ಪ ಇದು ಅದ ರೀ, ಒಂದು ಎಂಟು ಪಟ್ಟಿ ಐತಿ. ಎಂಟು ಪಟ್ಟಿ ಇದ್ದ ಕಾಲಾಗ ಒಂದು ಮೂರು ಲೈನ್ ಕುಂದಿರ್ತಾವ್ರಿ ಅಲ್ಲಿ, ಅಂದ್ರೆ ಮೂರು ಇದು ಕುಂದಿರ್ತಾವ್ರಿ, ಮೂರು ಗೊಂಡೆ. ಸೊ ಬಿಳಿ ಪಟ್ಟ್ಯಾಗ ಚಾಕ್ಲೇಟ್ ಪಟ್ಟ್ಯಾಗ ಇವೇನು ಸಣ್ಣ ಸಣ್ಣ ಪಟ್ಟಿ ಅವಲ್ರಿ, ಅಲ್ಲಿ ಎರಡೆರಡು ಕ ಗೊಂಡೆ ಕಟ್ತಾರೆ ರೀ. ನಾನಿಲ್ಲಿ ಮೂರು ಕಟ್ಕೆರೆ ಆಮೇಲೆ ಇಲ್ಲಿ ಬಿಳಿ ದಾರಿಲೆ ಬಿಳಿ ಏನು ಬಿಳಿ ಸ್ಟೆಪ್ ಐತಲ್ರಿ ಅಲ್ಲಿ ಕಟ್ಲಾಗತ್ತೀನಿ ನೋಡ್ರಿ ಇವಾಗ.
ಎಲ್ಲಿ ದಾರ ಬಿಳಿಯತ್ತದಲ್ಲ ಅಲ್ಲಿ ಬಿಳಿದೇ ಕಟ್ಬೇಕ್ರಿ, ಮಸ್ತ್ ಕಾಣ್ತೈತ್ರಿ ಅದಂತೂ. ಆ ಚಾಕ್ಲೇಟ ಕದ್ಲ ಬಿದ್ಲಿ ಮಾಡಿದೆ ಅಂದ್ರೆ ಚಂದ ಕಾಣಂಗಿಲ್ಲ ರೀ ಅಷ್ಟು. ಅದಕ್ಕಾಗಿ ಅದು ಯಾವ್ದು ಕಲರ್ ಅದಲ್ಲ ಅದೇ ಕಲರ್ ಕಟ್ಲಾಕತ್ತೀನಿ ನೋಡ್ರಿ ನಾನು. ಇದು ಕಟ್ಟದ ಬಳಿಕ ಆಮೇಲೆ ಇದಕ್ಕೆ ನೀಟಾಗಿ ನಾವು ಕತ್ರಿ ತೊಗೊಂಡು ಚೆಂದಾಗಿ ಸೌನಾಗಿ ಕಟ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಒಳಗೆ ಏನತ್ತೆ ಆಗಿರ್ತಾವೆ ದಾರ ಹೇರ ಪೀರ ಆಗಿರ್ತಾವೆ ರೀ. ಕಟ್ಟ ಮತ್ತಿಗೆ ಒಳಗಿಂದ ಹೇರ ಪೇರ ಆಗಿರ್ತಾವೆ, ಅದ್ರ ಕಲೆಗೆ ಅವಕ್ಕೆ ಚಂದ ಕಟ್ಕೋಬೇಕ್ರಿ. ನಾನು ಎರಡು ಸರಿ ಮಾಡತ್ತೀನಲ್ರಿ, ಅದು ಸರ್ಕ ಸರ್ಕ ಜರ್ ಜರ್ದು ಬರಾಕತ್ತೈತ್ರಿ. ನಮ್ಮ ರಚ್ಚುನ ಅಲ್ಲೇ ಕೂತು ಅದಕ್ಕೆ ಜಗ್ಗಿ ಜೊಗ್ಲಗತ್ತಾಳ್ರಿ ನಾ ಮಾಡೋದು ನೋಡ್ಕೆರೆ. ಅದೆಟ್ಟು ಚಂದ ಕಟ್ಟಿ ಮಾಡಿ ಸೌನಾಗಿ ಕಟ್ ಮಾಡ್ಕೆರೆ ಇದು ಕಂಪ್ಲೀಟ್ ಮಾಡಿಬಿಡ್ತೀನಿ ರೀ. ಸೊ ಅದು ಅಟ್ಟೆ ಇಟ್ಟಂದ್ರೆ ಮತ್ತು ಇದು ಆಗಲ್ಲ ರೀ. ಇದು ಎರಡು ಮೂರು ದಿನದಾಗೆ ಆತೈತೆ ರೀ. ನನಗೆ ಒಂದು ಸ್ವಲ್ಪ ನೆಗಡಿ ಜ್ವರ ಬಂದಿವಲ್ಲ ರೀ, ಅದಕ್ಕಲ್ಲೇ ಆಗಲಿಲ್ಲ. ಅದಕ್ಕಾಗ ಇವತ್ತು ಕಂಪ್ಲೀಟ್ ಮಾಡತ್ತೀನಿ ನೋಡಿರಿ. ಅದಕ್ಕೆ ನಾನು ಇದೆಲ್ಲ ಯಾರ್ಯಾರಿಗೆ ಬರ್ತದೆ ಕಮೆಂಟ್ದಾಗ ತಿಳಿಸ್ರಿ ನನಗೆ. ಇದೆಲ್ಲ ನಿಮ್ಗೆ ಯಾವ್ಯಾವ ರೀತಿ ಡಿಸೈನ್ ಬರ್ತದೆ ಅಂತೇಳಿ. ಫ್ರೆಂಡ್ಸ, ಗೊಂಡೆ ನೋಡ್ರಿ ಎಷ್ಟು ಭಾರಿ ಬಂದ ಅಂತೇಳಿ ನೋಡ್ರಿ. ಇಲ್ಲಿ ಗುಂಡು ಗುಂಡಾಗಿ ಸೇಪ್ದಾಗ ಕಟ್ಕೆರೆ ಆಮೇಲೆ ಉದ್ದುದ್ದಾಗಿ ಎಳಿ ಬರ್ತಾವ್ರಿ ಹೊರಗೆ ಒಂದೊಂದು. ಅದಕ್ಕಲಾಗೆ ಈ ರೀತಿ ಕಟ್ ಮಾಡಿ ಕೊಟ್ಟಿನಿ ನೋಡ್ರಿ ಅವಕ್ಕೆ. ನೋಡ್ರಿ ಇಲ್ಲಿ ಎಷ್ಟು ಚಂದ ಕಾಣತ್ತಾವ್ರಿ. ಬಾಗಿಲಿಗೆ ಹಾಕ್ಬೇಕ್ರಿ ಇಂಥದ್ದು, ಭಾಳ ಚಂದ ಕಾಣ್ತೈತ್ರಿ ನೋಡ್ರಿ, ಎಷ್ಟು ಚಂದ ಬಂದದ ಅಂತೇಳಿ. ಇವರು ಆಡ್ಲಗತ್ತಾರ್ರಿ ಇಲ್ಲಿ ನಮ್ಮ ಶಾದವ್ರು. ಅದಕ್ಕೆ ಅವರು ಕೈಯಾಗ ಕಟ್ಟೋದು ಇವು ಚಿಂದಿ ತೊಗೊಂಡು ಆಡ್ಲತ್ತೀರ್ರಿ ಅವರು. ಆಮೇಲೆ ಎಲ್ಲ ಮನೆ ಎಲ್ಲ ಆತದನ ಬಿಟ್ರಿ. ಸ್ವಲ್ಪ ಚಾಕ್ಲೇಟ್ ದಾರ ಕಮ್ಮಿ ಬಿತ್ರಿ ಈ ಕಡೆ ಲಾಸ್ಟ್ ಮೂರಂದ್ರೆ ಮೂರೇ ಕಮ್ಮಿ ಬಿದ್ದದ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಬಂದಾವ ಅಂತೇಳಿ. ಅದು ಅದು ಕಲರ್ಕ ಅದು ಅದು ಹಾಕಿನಿ, ಎಷ್ಟು ಚಂದ ಕಾಣಕತ್ತಾವ ಅಂತೇಳಿ ನೋಡ್ರಿ ನೀವೇ. ಎರಡು ಬದಿ ಆಯ್ತು ನೋಡ್ರಿ, ಇವಾಗಂತ್ರ ಕಂಪ್ಲೀಟ್ ಆಯಿತು. ರಚ್ಚು ಹೋಳ್ಗೆ ತಿನ್ನತ್ತಾಳ್ರಿ, ಇದು ಶಾದು ರೀ. ರಚ್ಚುನು ತಿನ್ನತ್ತಾಳ್ರಿ. ಹೋಳ್ಗೆ ತಿನ್ನತೀವಿ ಯವ್ವೋ. ನಮ್ಮದು ಮಾಮಂದು ಬಾಬಾ ಬಂದಾರ್ರಿ, ಅವರು ಅವ್ರೇನು ಕೊಟ್ಟಿನಿ, ಅವರು ತಿನ್ನತ್ತಾರ್ರಿ. ನಾವು ಊಟ ಮಾಡತ್ತಿದ್ದೆವು. ಅವರು ಬಂದರು, ಬಂದ್ಕೆರೆ ಇನ್ನ ಜಸ್ಟ್ ಮಕ್ಕೊಂದು ಎದ್ರಿ ಅವ್ರು, ಇಲ್ಲೇ ಮಕ್ಕೋತಾರ. ಅವಾಗ ಅವಾಗ ಬರ್ತಾರೆ ನಮ್ಮ ಮನೆ ಕಡೆಗೆ. ಯಾಕಂದ್ರೆ ನಾ ಒಬ್ಬಾಕೆ ಇರ್ತೀನಲ್ರಿ ಮನ್ಯಾಗ ಮಧ್ಯಾಹ್ನ ನಾಳೆಗೆ, ಅದಕ್ಕೆಲ್ಲ ಮನೆಗೆ ಬರ್ತಾರೆ ಅವರು. ನೋಡ್ರಿ ನಮ್ಮ ಶಾದ ಹೋಳ್ಗೆ ತಿನ್ನತ್ತಾವ್ರಿ. ಇನ್ನೇ ಜಸ್ಟ್ ಹೋಳ್ಗೆ ಮಾಡೀನಿ ರೀ, ಬಿಸಿ ಬಿಸಿ ಹೋಳ್ಗೆ, ಅದಕ್ಕೆ ತಿನ್ನತ್ತಾರ್ರಿ ಅವರು. ರುಚಿ ಆಗ್ಯಾವ ಅಲ್ರಿ?
ಹಾಂ, ರುಚಿ ಆಗ್ಯಾವ.
ರುಚಿ ರುಚಿ ಆಗ್ಯಾವ
ಹ್ಞೂ.
ತಿನ್ನತ್ತಾರ್ರಿ ಅವರು. ನಾವು ಊಟ ಮಾಡಿದ್ರೆ ಏನಾಗೆ ಊಟ ಮಾಡಿತ್ತಿಲ್ಲ, ಮಧ್ಯಾಹ್ನ ಊಟ ಆಯ್ತು ನೋಡ್ರಿ ಜಸ್ಟ್. ಅರ್ಬಿ ಐತೆ ಹೊರಗದವ್ರಿ, ಅರ್ಬಿ ತೆಗಿಬೇಕು.